Hi friends, welcome to my channel. ಈಗ ನಾವು chapter -11 samaasagalu ತಿಳ್ಕೊಳ್ಳೋಣ. ಸಮಾಸಗಳೆಂದರೇನು ಮತ್ತು ಅದರ ವಿಧಗಳು ಯಾವುವು ಅಂತ, ಓಕೆನಾ? ಮೊದಲನೇದಾಗಿ ಸಮಾಸಗಳು ಅಂದರೆ ಏನು? ಸಮಾಸಗಳು ಅಂದರೆ ಪರಸ್ಪರ ಅಪೇಕ್ಷೆ ಇರುವ ಅಥವಾ ಅಪೇಕ್ಷೆಯಿಂದ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಒಂದು ನಿರ್ದಿಷ್ಟ ಅರ್ಥ ಕೊಡುವ ಒಂದು ಪದವಾಗುವುದಕ್ಕೆ, ಒಂದು ನಿರ್ದಿಷ್ಟ ಅರ್ಥ ಕೊಡುವ ಒಂದು ಪದವಾಗುವುದಕ್ಕೆ ಸಮಾಸ ಎನ್ನುವರು. ಓಕೆನಾ? ಅಂದರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಮತ್ತು ಇದರಲ್ಲಿ 4 ಭಾಗಗಳು ಬರ್ತವೆ, ಓಕೆನಾ? ನಿರ್ದಿಷ್ಟ ಅರ್ಥ ಕೊಡುವುದು ಅದರ, ಓಕೆ, 4 ಭಾಗಗಳು. ಭಾಗಗಳು ಬೇರೆ, ವಿಧಗಳು ಬೇರೆ. ಮೊದಲನೇದಾಗಿ ಭಾಗಗಳಂದರೆ ಪೂರ್ವಪದ, ಉತ್ತರ ಪದ, ವಿಗ್ರಹವಾಕ್ಯ, ನೆಕ್ಸ್ಟು ಸಮಾಸ ಪದ, ಓಕೆನಾ? ಮತ್ತು ಸಮಾಸಗಳಲ್ಲಿ 8 ವಿಧಗಳು ನೋಡಿ. ಭಾಗಗಳು ಬೇರೆ, ವಿಧಗಳು ಬೇರೆ, 8 ವಿಧಗಳು. ಅದರಲ್ಲಿ ಮೊದಲನೇದೇನೆಂದರೆ ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಅಂದರೆ ಅಂತ ನೋಡಿ, ಎರಡು ನಾಮಪದಗಳು ಸೇರಿ, ಏನು ನಾಮಪದಗಳು ಸೇರಿ ಸಮಾಸವಾಗುವಾಗ ಉತ್ತರ ಪದದ ಅರ್ಥವು ಪ್ರಧಾನವಾದರೆ ಅದನ್ನು ತತ್ಪುರುಷ ಸಮಾಸ ಎನ್ನುವರು. ಅರ್ಥ ಆಯ್ತಲ್ಲ? ಎರಡು ನಾಮಪದಗಳಂದರೆ ಅದಕ್ಕೆ ಅರ್ಥ ಇರಬೇಕು. ನಾಮಪದ ಅಂದರೆ ಹೇಳಿದ್ದು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ, ಓಕೆನಾ? ಉದಾಹರಣೆ ನೋಡಿ, ಭಾಗಗಳು ಪೂರ್ವಪದ ಮತ್ತು ಉತ್ತರ ಪದ, ಅವೆರಡೂ ಸೇರಿದ್ರೆ ವಿಗ್ರಹ ವಾಕ್ಯ ಅಂತಾರೆ, ಓಕೆನಾ? ಈಕ್ವಲ್ಸು ಸಮಾಸ ಪದ. ಇಲ್ಲಿ ಬರೋದೇ ನಮಗೆ ತತ್ಪುರುಷ ಸಮಾಸ ಪದ ಅಂತ, ಓಕೆನಾ? ಅರಸನ ಪ್ಲಸ್ ಮನೆ ನೋಡಿ, ಅರಸನ ಅನ್ನೋದು ಒಂದು ನಾಮಪದ, ಮನೆ ಅನ್ನೋದು ಕೂಡ ಸೇಮು ನಾಮಪದನೇ. ಅರಸನ ಪ್ಲಸ್ ಮನೆ ಈಕ್ವಲ್ ಟು ಅರಮನೆ. ಬೆಟ್ಟದ ಪ್ಲಸ್ ತಾವರೆ, ಅದು ಸೇಮ್, ಬೆಟ್ಟದಾವರೆ. ಬೆಟ್ಟದ ಅನ್ನೋದು ನಾಮಪದ, ಅದಕ್ಕೂ ಒಂದು ಅರ್ಥ ಇದೆ. ತಾವರೆ ಅನ್ನೋದಕ್ಕೂ ಒಂದು ಅರ್ಥ ಇದೆ, ಅದು ನಾಮಪದನೇ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ತಲೆಯಲ್ಲಿ ಪ್ಲಸ್ ನೋವು ಈಕ್ವಲ್ಸು ತಲೆನೋವು. ಅದೇ ಥರ ವನದಲ್ಲಿ ಪ್ಲಸ್ ವಾಸ ವನವಾಸ.
ವಯಸ್ಸಿನಿಂದ ವೃದ್ಧ, ಅರ್ಥ ಆಯ್ತಲ್ಲ? ಏನಂತಾರೆ? ವಯೋವೃದ್ಧ ಅಂತಾರೆ. ನೋಡಿ, ಈ ಥರ ಉತ್ತರ ಪದ ಅರ್ಥ ಪ್ರಧಾನವಾಗಿರಬೇಕು, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಕರ್ಮಧಾರೆಯ ಸಮಾಸ. ಎರಡನೇದು ಕರ್ಮಧಾರೆಯ ಸಮಾಸ. ಅದು ವಿಶೇಷಣ ವಿಶೇಷ್ಯ ಅಂದರೆ ಏನು ಬರುತ್ತೆ? ಗುಣವಾಚಕ ನಾಮ ಪ್ರಕೃತಿ. ಜ್ಞಾಪಕ ಇದೆಯಾ? ವಿಶೇಷ ವಿಶೇಷಣ ಸಂಬಂಧದಿಂದ ಕೂಡಿ ಆಗುವ ಸಮಾಸವೇ ಕರ್ಮಧಾರೆಯ ಸಮಾಸ, ಓಕೆನಾ? ಇನ್ನೊಂದು ರೀತಿ, ಪೂರ್ವ ಪದವು ಗುಣವಾಚಕ ನಾಮ ಪ್ರಕೃತಿಯಾಗಿದ್ದು, ಸೇಮ್ ಅದು ಒಂದೇ ಇದು ಒಂದೇ ನೋಡಿ. ವಿಶೇಷ ವಿಶೇಷಣ ಅಂದರೂ ಕೂಡ ಗುಣವಾಚಕ ಬರುತ್ತೆ. ಪ್ರಕೃತಿಯಾಗಿದ್ದು ಉತ್ತರ ಪದವಾದ ನಾಮದೊಂದಿಗೆ ಸೇರಿ ಸಮಾಸವಾದರೆ ಅದು ಕರ್ಮಧಾರೆಯ ಸಮಾಸ. ಉದಾಹರಣೆ ನೋಡಿ, ಹಿರಿದು ಪ್ಲಸ್ ಮರ. ಹಿರಿದು ಅನ್ನೋದು ಏನು ನಮ್ಗೆ ಗುಣ ಹೇಳುತ್ತೆ, ಅದು ದೊಡ್ಡದು ಆ ಥರ, ಓಕೆನಾ? ಹೆಮ್ಮರ. ಕೆಂಪಾದ ಪ್ಲಸ್ ತಾವರೆ, ಕೆಂದಾವರೆ. ನೋಡು, ಕೆಂಪು ಅದ್ರ ಗುಣ, ಓಕೆನಾ? ಕೆಂದಾವರೆ. ಹಿರಿದಾದ ಪ್ಲಸ್ ಜೇನು, ಹೆಜ್ಜೇನು, ಈ ಥರ, ಓಕೆನಾ? ಪೂರ್ವಪದ ಗುಣವಾಚಕ ಆಗಿರುತ್ತೆ, ಉತ್ತರ ಪದದ ನಾಮದೊಂದಿಗೆ, ಓಕೆನಾ? ಇದು ನಾಮಪದ, ಉತ್ತರ ಪದ ಅದರೊಂದಿಗೆ ಸೇರಿ ಆಗುವುದೇ ಕರ್ಮಧಾರೆಯ ಸಮಾಸ, ಓಕೆನಾ? ಇಂಪಾದ ಪ್ಲಸ್ ಸರ, ಇಂಚರ. ತಂಪಾದ ಪ್ಲಸ್ ನೀರು, ತಣ್ಣೀರು. ಕಲ್ಲಿನಂತೆ ಪ್ಲಸ್ ನಕ್ಕರೆ, ಸಕ್ಕರೆ, ಕಲ್ಲು ಸಕ್ಕರೆ, ಓಕೆನಾ? ಹೊಸದು ಪ್ಲಸ್ ಕನ್ನಡ, ಹೊಸಗನ್ನಡ, ಈ ಥರ ಬರ್ತವೆ, ಓಕೆನಾ? ಮೆಲ್ಲಿತು ಪ್ಲಸ್ ಮಾತು, ಮೇಲ್ವಾತು, ಈ ಥರ ನೋಡಿ. ಉತ್ತರ ಪದ ನಾವು ಗುಣವಾಚಕ ಆಗಿರುತ್ತೆ, ಅದ್ರ ಗುಣ ತಿಳಿಸೋದು ನಮಗೆ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ದ್ವಿಗು ಸಮಾಸ. ಅಂದರೆ ಪೂರ್ವ ಪದವು ಸಂಖ್ಯಾವಾಚಕ ನಾಮ ಪ್ರಕೃತಿಯಾಗಿದ್ದು ಉತ್ತರ ಪದವಾದ ನಾಮದೊಂದಿಗೆ ಸೇರಿ ಸಮಾಸವಾದರೆ ಅದನ್ನು ದ್ವಿಗು ಸಮಾಸ ಎನ್ನುವರು. ಉದಾಹರಣೆ ನೋಡಿ, ದಶಮುಖ ಈಕ್ವಲ್ಸು ದಶ ಪ್ಲಸ್ ಮುಖ. ದಶ ಅನ್ನೋದು ನಮಗೆ ಸಂಖ್ಯಾವಾಚಕ ಆಗಿರುತ್ತೆ, ಓಕೆನಾ? ಪೂರ್ವಪದ ಸಂಖ್ಯಾವಾಚಕ ಆಗಿರುತ್ತೆ, ಓಕೆನಾ? ಅದು ದ್ವಿಗು ಸಮಾಸ. ಪಂಚೇಂದ್ರಿಯ ವಿಂಗಡಿಸಿ ಬರೆದ್ರೆ ಪಂಚ ಪ್ಲಸ್ ಇಂದ್ರಿಯ. ಒಗ್ಗಟ್ಟು ಒಂದು ಪ್ಲಸ್ ಕಟ್ಟು. ನೋಡಿ, ಪೂರ್ವಪದಗಳು ನಮಗೆ ಸಂಖ್ಯೆಗಳಲ್ಲಿ ಇದ್ದಾವೆ, ಅದರಿಂದ ಇದು ದ್ವಿಗು ಸಮಾಸ, ಓಕೆನಾ? ಮುಕ್ಕಣ್ಣು ಮೂರು ಪ್ಲಸ್ ಕಣ್ಣು, ನಾಲ್ಕು ದೆಸೆ ನಾಲ್ಕು ಪ್ಲಸ್ ದೆಸೆ. ಅರ್ಥ ಆಯ್ತಲ್ಲ? ನೋಡಿ, ಸಂಖ್ಯೆಗಳಾಗಿರೋದ್ರಿಂದ ಇದು ದ್ವಿಗು ಸಮಾಸ. ಸಂಖ್ಯಾವಾಚಕ ನಾಮ ಪ್ರಕೃತಿ ಆಗಿರ್ಬೇಕು ಪೂರ್ವಪದ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಅಂದರೆ ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿಯ ನಾಮಪದವಿದ್ದು ಉತ್ತರ ಪದದಲ್ಲಿ ಕ್ರಿಯಾಪದ ಅಥವಾ ಕೃದಂತವಿದ್ದು ಸಮಾಸವಾದರೆ ಅದನ್ನು ಕ್ರಿಯಾ ಸಮಾಸ ಎನ್ನುವರು, ಓಕೆನಾ? ಉದಾಹರಣೆ ನೋಡಿ, ಕೈಯನ್ನು ಪ್ಲಸ್ ಮುಗಿದು. ನೋಡಿ, ಪೂರ್ವಪದ ವಿಭಕ್ತಿ ಪ್ರತ್ಯಯ ಆಗಿರಬೇಕು, ಓಕೆನಾ? ವಿಭಕ್ತಿ ಪ್ರತ್ಯಯ ಕೈ ಪ್ಲಸ್ ಅನ್ನು. ನೋಡಿ, ಅನ್ನು ಬರುತ್ತೆ ಇಲ್ಲಿ, ಓಕೆನಾ? ಆದ್ದರಿಂದ ಕೈ ಮುಗಿದು. ವಿಷವನ್ನು ಪ್ಲಸ್ ಕಾರು, ವಿಷಕಾರು. ಇದು ಕೂಡ ಅನ್ನು, ವನ್ನು ಅಂದರೆ ಅನ್ನು ವಿಂಗಡಿಸಿ ಬರೆದ್ರೆ, ಓಕೆನಾ? ಬಿಲ್ಲನ್ನು ಪ್ಲಸ್ ಎತ್ತಿ, ಬಿಲ್ಲೆತ್ತು, ಎತ್ತು ಬಿಲ್ಲೆತ್ತು. ಕಾಳನ್ನು ಪ್ಲಸ್ ತೊಳೆ, ಕಾಳು ತೊಳೆ. ನೋಡಿ, ಇಲ್ಲಿ ಅನ್ನು ಅನ್ನು ಅಂತ ವಿಭಕ್ತಿ ಪ್ರತ್ಯಯ ಬಂದಿದೆ ಪೂರ್ವ ಪದದಲ್ಲಿ, ಓಕೆನಾ? ಉತ್ತರ ಪದ ಒಂದು ಕ್ರಿಯಾಪದ, ಆ ಥರ, ಓಕೆನಾ? ಕಣ್ಣಿನಿಂದ ಪ್ಲಸ್ ಕೆಡು, ಕಣ್ಗೆಡು, ಓಕೆನಾ? ಕನ್ನಂ ಪ್ಲಸ್ ತೆರೆ, ಕಣ್ದೆರೆ. ಇದು ಕೂಡ ಇಂದ ಅಂ ವಿಭಕ್ತಿ ಪ್ರತ್ಯಯಗಳು, ಓಕೆನಾ? ಆ ಥರ ಅರ್ಥ ಆಯ್ತಲ್ಲ? ಇದು ವಿಭಕ್ತಿ ಪ್ರತ್ಯಯಗಳು ಅಂದರೆ ಪೂರ್ವ ಪದದಲ್ಲಿ ಅದು ಕ್ರಿಯಾ ಸಮಾಸ ಆಗುತ್ತೆ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ದ್ವಂದ್ವ ಸಮಾಸ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಸಮಾಸವಾಗುವಾಗ ಆ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ದ್ವಂದ್ವ ಸಮಾಸ ಎನ್ನುವರು. ಉದಾಹರಣೆ ನೋಡಿ, ಧನವು ಪ್ಲಸ್ ಧಾನ್ಯವು ಕೂಡಿಸಿ ಬರೆದ್ರೆ ಧನ ಧಾನ್ಯಗಳು. ನೋಡಿ, ಧನವೂ ಇಂಪಾರ್ಟೆಂಟೇ, ಧಾನ್ಯವೂ ಇಂಪಾರ್ಟೆಂಟೇ ಇಲ್ಲಿ. ಆ ಥರ ಎರಡು ಪದಗಳ ಅರ್ಥ ಸಮಾನವಾಗಿರಬೇಕು, ಓಕೆನಾ? ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು, ಗಿಡ ಮರ ಬಳ್ಳಿಗಳು, ಆ ಥರ, ಓಕೆನಾ? ಆ ಥರ ಎರಡಕ್ಕೂ ಒಂದು ಸೇರಿ ಸೇಮ್ ಎರಡು ಪದಗಳು ಅರ್ಥ ಪ್ರಧಾನವಾಗಿರಬೇಕು, ಓಕೆನಾ? ಎಷ್ಟು ಪದಗಳು ಸೇರಿದರೆ ಅಷ್ಟು ಅದನ್ನು ನಾವು ದ್ವಂದ್ವ ಸಮಾಸ ಅಂತ ಕರಿತೀವಿ. ನೋಡಿ, ಕರಿಯು ಪ್ಲಸ್ ರಥವು ಪ್ಲಸ್ ತುರಗವು, ಕರಿ ರಥ ತುರಗಗಳು. ನೋಡಿ ಈ ಥರ, ಓಕೆನಾ? ರಾಮನು ಪ್ಲಸ್ ಲಕ್ಷ್ಮಣು ಪ್ಲಸ್ ಸೀತೆಯು, ರಾಮ ಲಕ್ಷ್ಮಣ ಸೀತೆಯರು. ನೋಡಿ ಎಲ್ಲಿ ಇಷ್ಟಿದ್ರೆ ಅಷ್ಟು ಪ್ರಧಾನವಾಗಿ ನಮ್ಗೆ ಕಾಣಿಸ್ಕೊಡ್ತವೆ, ಓಕೆನಾ? ಅದು ದ್ವಂದ್ವ ಸಮಾಸ. ನೆಕ್ಸ್ಟ್ ಬಂದ್ಬಿಟ್ಟು ಬಹುವ್ರೀಹಿ ಸಮಾಸ. ಅಂದರೆ ಎರಡು ಅಥವಾ ಹೆಚ್ಚು ಪದಗಳು ಸೇರಿ ಸಮಾಸವಾಗುವಾಗ ಆ ಪದದ ಅರ್ಥ ಮುಖ್ಯವಾಗದೆ ಬೇರೊಂದು ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ಬಹುವ್ರೀಹಿ ಸಮಾಸ ಎನ್ನುವರು. ಓಕೆನಾ? ನೋಡಿ ಉದಾಹರಣೆ ನೋಡಿ, 3 ಪ್ಲಸ್ ಕಣ್ಣುಳ್ಳವನು ಪ್ಲಸ್ ಯಾವನೋ ಅವನೇ ಮುಕ್ಕನ್ನ. ನೋಡಿ ಇಲ್ಲಿ ನೋಡಿ ಯಾವ ಥರ ಇದೆಯೋ, ನಾವು ಇಷ್ಟು ಪದಗಳು ಸೇರಿಸ್ಕೊತಾ ಇದ್ದೀವಿ ಸಮ, ಓಕೆನಾ? ಇಷ್ಟೊಂದು ಅರ್ಥಕ್ಕೆ ಮೇಯ್ನ್ ಅರ್ಥ ಏನು? ಮುಕ್ಕನ್ನ ಅಂತ. ಇದು ಮುಕ್ಕನ್ನ ಅನ್ನೋದು ಅಲ್ಲಿ ಪ್ರಧಾನ ತೋರಿಸುತ್ತೆ. ಈ ಪದಗಳೆಲ್ಲ ನಮಗೆ ಪ್ರಧಾನ ತೋರಿಸಲ್ಲ ಆ ಥರ, ಓಕೆನಾ? ನೋಡಿ ನೆಕ್ಸ್ಟ್ ಬಂದ್ಬಿಟ್ಟು ಚಂದ್ರನಂತೆ ಮುಖವುಳ್ಳವಳು ಪ್ಲಸ್ ಯಾವಳೋ ಅವಳೇ ಯಾರು ಬರ್ತಾಳೆ? ಚಂದ್ರಮುಖಿ. ನೋಡಿ, ಎರಡು ಅಥವಾ ಹೆಚ್ಚು ಪದಗಳು ಸೇರಿ ಸಮಾಸವಾಗುವಾಗ ಆ ಪದದ ಅರ್ಥ ಮುಖ್ಯವಾಗದೆ ಬೇರೊಂದು ಪದದ ಅರ್ಥ ಪ್ರಧಾನವಾಗಿರಬೇಕು, ಓಕೆನಾ? ಇಷ್ಟು ಪದಗಳ ಅರ್ಥ ನಮಗೆ ಮುಖ್ಯ ಇಲ್ಲ, ನಮಗೆ ಈ ರಿಸಲ್ಟ್ ಏನು ಬರುತ್ತೆ ಆ ಪದದ ನಮಗೆ ಅರ್ಥ, ಓಕೆನಾ? ಅದು ಪ್ರಧಾನವಾಗಿರುತ್ತೆ. ಆದ್ದರಿಂದ ಇದನ್ನು ಬಹುವ್ರೀಹಿ ಸಮಾಸ ಅಂತ ಕರಿತೀವಿ, ಓಕೆನಾ? ಉದಾಹರಣೆ ಕೊಟ್ಟಿದ್ದೀನಿ ನೋಡಿ ಬೇಕಂದರೆ. ನೆಕ್ಸ್ಟ್ ಬಂದುಬಿಟ್ಟು ಅಂಶಿ ಸಮಾಸ. ಪೂರ್ವ ಪದವು ಇಡೀ ವಸ್ತುವನ್ನು, ಉತ್ತರ ಪದವು ಅದರ ಒಂದು ಭಾಗವನ್ನು ಸೂಚಿಸುತ್ತಿದ್ದರೆ ಅದನ್ನು ಅಂಶಿ ಸಮಾಸ ಎನ್ನುವರು, ಓಕೆನಾ? ಉದಾಹರಣೆ ನೋಡಿ, ತಳೆಯ ಪ್ಲಸ್ ಮುಂದೆ. ನೋಡಿ, ಪೂರ್ವಪದ ಇಡೀ ವಸ್ತು ಅಂದರೆ ತಳೆ, ಅದನ್ನು ಆ ಥರ ಸೂಚಿಸ್ತಾ ಇದೆ. ಉತ್ತರ ಪದ ಅದರ ಒಂದು ಭಾಗ ಅನ್ನೋದು ಮುಂದೆ ಆ ಥರ ಸೂಚಿಸೋದು, ಓಕೆನಾ? ಮುಂದೆಳೆ. ನೆಕ್ಸ್ಟು ನಾಲಿಗೆಯ ಪ್ಲಸ್ ತುದಿ, ನಾಲಿಗೆ, ಓಕೆನಾ? ಅದು ಕೊನೆಯದು ತುದಿ, ತುದಿ ನಾಲಿಗೆ, ಓಕೆನಾ? ಈ ಥರ ಪೂರ್ವಪದ ಇಡೀ ವಸ್ತುವನ್ನೇ ಸೂಚಿಸುತ್ತೆ, ಉತ್ತರ ಪದ ಅದರ ಒಂದು ಭಾಗ ಮಾತ್ರ ಸೂಚಿಸುತ್ತೆ, ಓಕೆನಾ? ಅದನ್ನು ಅಂಶಿ ಸಮಾಸ, ಓಕೆನಾ? ಹುಬ್ಬಿನ ಪ್ಲಸ್ ಕುಡಿ ಈಕ್ವಲ್ಸು ಕುಡಿ ಹುಬ್ಬು, ಕೈ ಪ್ಲಸ್ ಮುಂದೆ ಮುಂಗೈ, ಹಾಲಿನ ಪ್ಲಸ್ ಹಿಂದೆ ಹಿಂಗಾಳು, ಆ ಥರ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಎಂಟನೇದು ಗಮಕ ಸಮಾಸ, ಓಕೆನಾ? ಇದು ಪೂರ್ವಪದ ಸರ್ವನಾಮ ಗುಣವಾಚಕ, ಕೃದಂತ, ಸಂಖ್ಯಾವಾಚಕ ಇವುಗಳಲ್ಲಿ ಒಂದಾಗಿದ್ದು ಉತ್ತರ ಪದವಾದ ನಾಮದೊಂದಿಗೆ ಸೇರಿ ಸಮಾಸವಾದರೆ ಅದನ್ನು ಗಮಕ ಸಮಾಸ ಎನ್ನುವರು. ಗಮಕ ಸಮಾಸ ಎನ್ನುವರು. ಉದಾಹರಣೆ ನೋಡಿ, ಅವನು ಪ್ಲಸ್ ಹುಡುಗ ಏನು ಸೂಚಿಸುತ್ತೆ? ಆ ಹುಡುಗ. ಅವಳು ಪ್ಲಸ್ ಹುಡುಗಿ, ಆ ಹುಡುಗಿ. ನೇಯ್ದುದು ಪ್ಲಸ್ ವಸ್ತ್ರ, ನೇಯ್ದ ವಸ್ತ್ರ. ಈ ಥರ ಪೂರ್ವಪದ ಸರ್ವನಾಮ, ಗುಣವಾಚಕ, ಕೃದಂತ, ಸಂಖ್ಯೆಗಳು, ಓಕೆನಾ? ಅದರಲ್ಲಿ ಯಾವುದಾದ್ರೂ ಆಗಿರಬಹುದು. ಉತ್ತರ ಪದ ನಾಮಪದದೊಂದಿಗೆ ಸೇರಿ ಸಮಾಸವಾಗುವುದು, ಓಕೆನಾ? ಉತ್ತರ ಪದ ನಾಮಪದವಾಗಿರುತ್ತೆ, ಅದನ್ನು ನಾವು ಗಮಕ ಸಮಾಸ ಅಂತ ಕರೆಯುತ್ತೀವಿ, ಓಕೆನಾ? ಸುಡುವ ಪ್ಲಸ್ ಕಾಡು, ಸುಡುವ ಕಾಡು. ಸಿಡಿಯುವ ಪ್ಲಸ್ ಮದ್ದು, ಸಿಡಿಯುವ ಮದ್ದು, ಓಕೆನಾ? ಆ ಥರ ನೋಡಿ, ಅರ್ಥ ಆಯ್ತಲ್ಲ? Thanks for watching.